ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ. ಹೌದು ಸ್ನೇಹಿತರೆ, ನಾನು ನಿಮ್ಮ KARUNADA NANI. ಇವತ್ತು ಅರಕೆರೆ ಅಯ್ಯಪ್ಪ ಟೆಂಪಲ್ ರಸ್ತೆಯಲ್ಲಿರುವ I I M ಹಿಂದೆಗಡೆ ಆಟದ ಮೈದಾನದ ಹತ್ತಿರ ಇರುವ ಈ ಒಂದು ರಸ್ತೆ ಬದಿಯಲ್ಲಿರುವ ಉಪಹಾರ ಕೇಂದ್ರನ ನಾನು ನಿಮಗೆ ಪರಿಚಯ ಪಡಿಸ್ತಾ ಇದ್ದೀನಿ. ಅದ್ಭುತವಾದಂಥ ರುಚಿ, ತುಂಬಾ ಚೆನ್ನಾಗಿದೆ ಹೋಟೆಲು. ಬನ್ನಿ ನೋಡೋಣ ಅವ್ರು ಯಾವ ರೀತಿಯಾಗಿ ಮಾಡ್ತಾರೆ ಎಂಬುದಾಗಿ. ಸ್ನೇಹಿತರೆ, ಬನ್ನೇರುಘಟ್ಟ ರಸ್ತೆಯ ಅರಕೆರೆ I I M ಹಿಂದೆ ಆಟದ ಮೈದಾನದ ಮುಂದೆ ಇರುವಂತದೇ ಈ ಉಪಹಾರ ಕೇಂದ್ರ. ಇಲ್ಲಿ ಬಾಳೆ ಎಲೆ ಹಾಕಿ ಜೋಡಿಸಿರುವ ಪ್ಲೇಟ್ಗಳನ್ನ ನೋಡಿದ್ರೆ ಗೊತ್ತಾಗತ್ತೆ ಇಲ್ಲಿ ಎಷ್ಟು ಗ್ರಾಹಕರು ಬರ್ತಾರೆ, ರುಚಿ ವ್ಯಾಪಾರ ಹೇಗಿರುತ್ತೆ ಅಂತ. ಇಲ್ಲಿ ಬೆಳಿಗ್ಗೆ ಉಪಹಾರ ಸಿಗತ್ತೆ, ಮಧ್ಯಾಹ್ನಕ್ಕೆ ಊಟ, ಮತ್ತು ಇದು ಸಂಪೂರ್ಣವಾದ ಸಸ್ಯಾಹಾರಿ ಊಟದ ಕೇಂದ್ರ ಆಗಿದೆ. ಇಲ್ಲಿ ಅಡಿಗೆ ಮಾಡುವವರು, ಕೊಡುವವರು ಎಲ್ಲರೂ ಸೇರಿ ಮಾಲೀಕರು ಸಮೇತ ಹದಿನೈದು ಜನ ಇದ್ದಾರಂತೆ. ಮತ್ತು ಹೆಚ್ಚು ಗ್ರಾಹಕರು ಇರೋದ್ರಿಂದ ದೋಸೆ, idli, vada ನಿರಂತರವಾಗಿ ಹಾಕ್ತಾನೆ ಇರ್ತಾರೆ, ಬಿಸಿ ಬಿಸಿ ದೊರೆಯುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್, ಹೆಂಗಿದೆ ಊಟ ಇಲ್ಲಿ?
ಊಟ ತುಂಬಾ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ ಬರ್ತಾ ಇದ್ದೀನಿ.
ಓಕೆ ಓಕೆ
ಶನಿವಾರ ಭಾನುವಾರ ಆದ್ರೆ ಬ್ರೇಕ್ಫಾಸ್ಟ್ ಇಲ್ಲೇ ಮಾಡೋದು.
ಹಾಂ, ಸೊ ಬೇರೆ ನೀವು ಉಡುಪಿ ಹೋಟ್ಲಿಗೂ ಇಲ್ಲಿಗೂ ಏನು ಕಂಪೇರ್ ಮಾಡಿದ್ರೆ ಹೆಂಗಿದೆ ಟೇಸ್ಟು?
ಆ, ಉಡುಪಿ ಹೋಟ್ಲು ಒಂದು ಬ್ರ್ಯಾಂಡ್ ತರ ಅಂತ ಹೇಳ್ಬೋದು.
ಓಕೆ,
ಬಟ್ ಇಲ್ಲಿ ಆ, ಇದೊಂಥರ ಕೈಯಂದಿ ಭವನ್, ನಮ್ ನಮ್ ಸ್ಟೈಲ್ ಅಂತ ಹೇಳ್ಬೋದು. ನಾವು ಕನ್ನಡಿಗರು, ನಾವು ಕನ್ನಡಿಗರು, ನಾವು ಕನ್ನಡಿಗರು, ನಮ್ಗೆ ನಮ್ ಇಂಪಾರ್ಟೆಂಟ್ ಇದೆ.
ಹೌದು, ಕರೆಕ್ಟ್,
ನ- ನಾವು ಎಷ್ಟೇ ಹೈ ಕ್ಲಾಸ್ ಮಲ್ಟಿ ಕ್ಯೂಸನ್ ತಿಂದ್ರು ಕೂಡ ಒಂದು ಅರವತ್ತು ರೂಪಾಯಿ ಎಗ್ ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಿರುತ್ತೋ ಅದೇ ತರ ಇಲ್ಲಿ ಐವತ್ತು ರೂಪಾಯಿ ದೋಸೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ಹೌದು, ಸೂಪರ್ ಅಲ್ಲ ಸರ್. ಸೊ ಇದು ನೀವು ಮಧ್ಯಾಹ್ನ ಊಟ ಮಾಡಿದ್ದೀರಾ ಇಲ್ಲಿ?
ಮಧ್ಯಾಹ್ನ ಊಟ ಮಾಡಿಲ್ಲ ನಾನು. ನನ್ಗೆ ಬೇರೆ ಕಡೆ ಇದು ಕ್ಲಾಸಸ್ ಇರುತ್ತೆ ಅಥವಾ ಕೆಲಸ ಇರುತ್ತೆ, ಅಲ್ಲಿ ಊಟ ಹೋಗ್ತೀನಿ.
ಓಕೆ ಓಕೆ ಓಕೆ,
ಬಟ್ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇಲ್ಲೇ ಕನ್ಫರ್ಮ್, ಇಲ್ಲೇ Ultimate.
ಇಲ್ಲೇ. ಸೊ ಟೇಸ್ಟ್ ಅಂತೂ super. Okay sir, thank you.
Welcome.
ಇಲ್ಲಿ ನೋಡೋದಾದ್ರೆ ಸದಾ ಗ್ರಾಹಕರಿಂದ ತುಂಬಿರ್ತಾರೆ. ಅಷ್ಟಕ್ಕೆ ತಿಳ್ಕೋಬೇಕು ಇಲ್ಲಿ ಎಷ್ಟು ರುಚಿ ಮತ್ತು ಶುಚಿಯಾಗಿ ಮಾಡ್ತಾರೆ ಅಂತ. ನಾನು ಈ ಸ್ಥಳಕ್ಕೆ ತುಂಬಾ ವರ್ಷದಿಂದ ಬರ್ತಾ ಇದ್ದೇನೆ. ಇಲ್ಲಿ ಸಿಗೋ vada ಬಜ್ಜಿ ಅಂತೂ ಬೇರೆನೇ ಲೆವೆಲ್ ಟೇಸ್ಟು. ಮತ್ತು ಇಲ್ಲಿನ ಐಟಮ್ಗಳು ಅಷ್ಟೇ, ರೈಸ್ ಬಾತು, idli, vada, ಸಾಂಬಾರು, ಚಟ್ನಿ, ಆ ಟೇಸ್ಟು ನಿಜವಾಗ್ಲೂ ಅದಕ್ಕೆ ಇಲ್ಲಿ ಇಷ್ಟು ಗ್ರಾಹಕರು ಸದಾ ತುಂಬಿರ್ತಾರೆ ಸ್ನೇಹಿತರೆ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಹೆಂಗಿದೆ ಟೇಸ್ಟು?
ಹಾಂ
ಎಷ್ಟು ದಿನದಿಂದ ಬರ್ತಾ ಇದ್ದೀರಿ ಇಲ್ಲಿ?
ಇಲ್ಲಿ ಆ್ಯಕ್ಚುಲಿ ಕ್ರಿಕೆಟ್ ಆಡ್ಕೊತೀವಿ, ಕ್ರಿಕೆಟ್ ಆಡ್ಕೊಂಡು ಹಂಗೆ ಟಿಫನ್ ಮಾಡ್ಕೊಂಡು ಇಲ್ಲಿ ಟಿಫನ್ ತುಂಬ ಚೆನ್ನಾಗಿರುತ್ತೆ.
ಓ, ಕ್ರಿಕೆಟ್ ಆಡಕ್ಕೆ ಬಂದರೆ ಇಲ್ಲಿ ಟಿಫನ್. ಓಕೆ, ಸೊ ನೀವು ಬೇ ಓಕೆ ಹ್ಞೂ
idli ಆಗಲಿ, idli ದೋಸೆ, ಚಿತ್ರಾನ್ನ ಎಲ್ಲ ಚೆನ್ನಾಗಿರುತ್ತೆ.
ಓಕೆ, ನೀವು ಬೇರೆ ಕಡೆ ಅಲ್ಲಿಗೂ ಇಲ್ಲಿಗೂ ಹೆಂಗಿದೆ ಟೇಸ್ಟು ನಿಮಗೆ?
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಆ chutney chutney ಆಗಲಿ ಸಾಂಬಾರು ಆಗಲಿ ಟೇಸ್ಟ್ ತುಂಬ ಚೆನ್ನಾಗಿದೆ.
So okay
ಮತ್ತು ಉದ್ದಿನ vada ಸೂಪರ್ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ.
okay okay right, thank you.
ಇಲ್ಲಿ ಜಾಗ ಕೂಡ ಹೇಳಿ ಮಾಡಿಸಿದ ಹಾಗೆ ಉಭಯರಿಗೂ ಉಪಯುಕ್ತವಾಗಿದೆ. ಮೈದಾನದಲ್ಲಿ ಆಟ ಆಡು, ಇಲ್ಲಿ ಬಂದು ತಿನ್ನು. ನೀವೇನಾದ್ರೂ ಈ ಕಡೆ ಅರಕೆರೆ ಸುತ್ತಮುತ್ತ ಇರೋರಾದ್ರೆ ಒಂದ್ಸರಿ ಬಂದು ರುಚಿ ನೋಡಿ ನಂತರ ಹೇಳಿ. ಇಲ್ಲಿ ರೆಗ್ಯುಲರ್ ಆಗಿ ಬರೋ ಹುಡುಗರ್ನ ಕೇಳಿ ನೋಡೋಣ ಹೆಂಗಿದೆ ಊಟ ಅಂತ.
ನೋಡಿ, ಇಷ್ಟು ಜನ ಹುಡುಗರು ಕ್ರಿಕೆಟ್ ಆಡಿ ಇಲ್ಲಿ ಬಂದ್ಬಿಟ್ಟು ಬೆಳಿಗ್ಗೆ ಹೊತ್ತು ತಿಂಡಿ ತಿಂದು ಖುಷಿಯಾಗಿ ಇವತ್ತು ಬೇರೆ ಪಂದ್ಯದಲ್ಲಿ ಗೆದ್ದು ಆ ಗೆದ್ದಿದ್ದ ಹಣದಿಂದನೇ ಇವಾಗ ಟಿಫನ್ ತಿಂತಾ ಇದಾರಂತೆ. ಸೊ ಫುಲ್ ಖುಷಿ ಹುಡುಗರೆಲ್ಲ. Hi guys. Okay, so ಇಲ್ಲ ನೀವೆಲ್ಲ ಕ್ರಿಕೆಟ್ ಆಡಕ್ ಬಂದಿರೋದು. ಓಕೆ, ಸೊ ಇಲ್ಲಿ ಹಂಗಾರೆ ಭಾನುವಾರ, ಶನಿವಾರ ಭಾನುವಾರ ಇಲ್ಲಿ ಬ್ರೇಕ್ಫಾಸ್ಟಾ ನಿಮ್ದು? ಓಕೆ, ಹೆಂಗಿದೆ ಟೇಸ್ಟ್ ನಿಮ್ಗೆ? ಓಕೆ, ಸೊ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ? ತುಂಬಾ ವರ್ಷದಿಂದ ಬರ್ತಾ ಇದ್ದೀರಿ. ಓಕೆ, ಸೊ ಹೆಂಗನ್ಸುತ್ತೆ ನಿಮ್ಗೆ? ಸೊ ಇದು ಭಾನುವಾರ ಬಂತು ಅಂದ್ರೆ ನಿಮ್ಗೆ ಫುಲ್ ಖುಷಿ ಅಲ್ಲ? ಓ, ಬೆಟ್ಟಿಂಗ್ಸ್ ಅಲ್ಲಿ ಗೆದ್ದಿಗೆ ತಿಂತಾ ಇರೋದು. Wow, super. So ಎಷ್ಟ್ ಜನ ಇದ್ದೀರಾ ನಿಮ್ ಟೀಮಲ್ಲಿ? ಓ, ಎಂಟ್ ಜನ. Okay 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 so very good. ಹೆಂಗ ಏನನ್ಸುತ್ತೆ ಟೇಸ್ಟ್ ನಿಮ್ಗೆ ಇಲ್ಲಿ? ಓಕೆ, ಓ ಗ್ರೇಟ್.
ಹಾಕೊಳ್ಳಿ, ತಿನ್ಕೊಳ್ಳಿ. <laughs> ಸ್ನೇಹಿತರೆ, ಇಲ್ಲೇ ಬಂದು ತಿನ್ನೋದು ಮಾತ್ರವೇ ಅಲ್ಲ, ಹೆಚ್ಚೆಚ್ಚು ಪಾರ್ಸಲ್ ಕೂಡ ಇಲ್ಲಿಂದ ಕೊಂಡ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶೇಷ ಸ್ಥಳ, ವಿಷಯ, ವ್ಯಕ್ತಿಗಳನ್ನ ನಿಮಗೆ ಪರಿಚಯ ಪಡಿಸ್ತಾ ಇರ್ತಾನೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ಕುಮಾರ್ ಅಂತ ಕುಮಾರ್ ಅಂತ ಕುಮಾರ್ ಅಂತ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹದಿನೈದು ವರ್ಷದಿಂದ. ಓಕೆ, ಸೊ ಹೆಂಗಿದೆ ನಿಮ್ದು ಪ್ರೈಸ್ ಎಲ್ಲ?
Forty rupees sir.
ಯಾವ್ದಾದ್ರು ತಗೊಳ್ಳಿ ಫಾರ್ಟಿ ರುಪೀಸ್, ಯಾವ್ದನ್ನ ತಗೊಳ್ಳಿ forty rupees.
ಯಾವ್ದನ ತೊಗೊಳ್ಳಿ ಫಾರ್ಟಿ forty
So vada ಎಲ್ಲ Five rupees vada ಒಂದು.
five rupees sir.
ಓಕೆ, ಹೆಂಗಿದೆ ವ್ಯಾಪಾರ ಎಲ್ಲ ನಿಮಗೆ ಇಲ್ಲಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. Okay, great, thank you.
ವಾರದ ಏಳು ದಿನ ಕೂಡ ಈ ಉಪಹಾರ ಕೇಂದ್ರ ತೆರೆದಿರ್ತಾರೆ. ಶನಿವಾರ ಮತ್ತು ಭಾನುವಾರ ಆದರೆ ಮಾತ್ರ ಹೆಚ್ಚು ಗ್ರಾಹಕರಿಂದ ತುಂಬಿರ್ತಾರೆ.
ಮೇಡಮ್ ನಮಸ್ಕಾರ, ಹೆಂಗ ಅನ್ಸುತ್ತೆ ನಿಮಗೆ ತಿಂಡಿ?
ಚೆನ್ನಾಗಿದೆ, ಪರವಾಗಿಲ್ಲ.
ಟೇಸ್ಟ್ ಹೆಂಗಿದೆ? ಪರವಾಗಿಲ್ಲ, ಬೇರೆ ಕಡೆಗಿಂತ ಚೆನ್ನಾಗಿದೆ ಇಲ್ಲಿ.
ಬೇರೆ ಕಡೆ ಇದು ಮಾಡಿ
ಓಕೆ, ಹಾಂ, ಯಾವಾಗಾದ್ರೂ ಬರ್ತೀರಿ, ಸೊ ಖುಷಿ ಆಗ್ತದೆ.
ಡೈಲಿ ಇಲ್ಲ, ಒಂದೊಂದು
ಸೊ ಫ್ಯಾಮಿಲಿ ಎಲ್ಲ ಬಂದಿದ್ದೀರಿ ನೀವು. ಎಸ್ ಮೇಡಮ್, ಹೇಗೆ ಅನ್ಸುತ್ತೆ ಟೇಸ್ಟು ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ನಮಸ್ಕಾರ ಮೇಡಮ್, ಹೆಂಗಿದೆ ಟೇಸ್ಟು? ಸೊ ಶ ಭಾನುವಾರ ಆದರೆ ಇಲ್ಲಿ ಬರ್ತೀರಿ ಹಂಗಾದ್ರೆ. ಓಕೆ, ಫುಲ್ ಫ್ಯಾಮಿಲಿ ಎಲ್ಲ ಹೆಂಗೆ ಏನನ್ಸುತ್ತೆ, ಚೆನ್ನಾಗಿದೆಯಾ ನಿಮಗೆ? Okay, thank you. ಹೆಂಗಿದೆ ಟೇಸ್ಟು? ಚೆನ್ನಾಗಿದೆ. ಸರ್ ನಮಸ್ಕಾರ. ಸೊ ಹೆಂಗೆ ಭಾನುವಾರ ಅಂದರೆ ಮಕ್ಕಳು ಆಡಕ್ಕೆ ಕರ್ಕೊಂಬರ್ತೀರಾ? ಸೊ ಆಡಕ್ಕೆ ಕರ್ಕೊಂಬಂದೋಗಿ ಇಲ್ಲೇನೆ ಟಿಫನ್ನು. ಸೊ ಓಕೆ, ಏನನ್ಸುತ್ತೆ ನಿಮಗೆ ಇಲ್ಲಿ ಟೇಸ್ಟ್ ಎಲ್ಲ ಚೆನ್ನಾಗಿದೆ? Okay, good. So ಹೆಂಗಿದೆ, ಎಂಜಾಯ್ ಆಗುತ್ತಾ ನಿಮಗೆ ಭಾನುವಾರ ಬಂದರೆ ಇಲ್ಲಿ? ಚೆನ್ನಾಗಿದೆಯಾ ಬ್ರೇಕ್ಫಾಸ್ಟ್ ಎಲ್ಲ? Good, <laughs> very good. Friends, ನಾನಂತೂ ಇಲ್ಲಿ ಪಲಾವ್ ತಗೊಂಡಿದ್ದೀನಿ, ಟೇಸ್ಟ್ ಅಂತೂ ಅಲ್ಟಿಮೇಟ್. ಸೊ ಇಲ್ಲಂತೂ ಗ್ಯಾರಂಟಿ ಟೇಸ್ಟ್ ಅಂತೂ. ನೀವು ಕೂಡ ಒಂದ್ಸರಿ ಬಂದು ಟ್ರೈ ಮಾಡಿ.